Program is prayers by Shreya from MIRM.
ಬಾ ಬಾ ಬಾ, ಕೋಟಿ ಕೋಟಿ ನಮನ ನಿನಗೆ ಮಹಾಗಣಪತಿ. ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಲಕ್ಷ ಲಕ್ಷ ದೀಪಾರ್ಚನೆ ದಿವ್ಯ ಗಣಪತಿ, ಮಹಾಗಣಪತಿ, ದಿವ್ಯ ಗಣಪತಿ, ಮಹಾಗಣಪತಿ.
ಪ್ರದೇ ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾ ಪ್ರದೇ ಸರಸ್ವತಿ ನಮೋಸ್ತುತೆ ಶಾರದೆ ವಿದ್ಯಾ ಪ್ರದೇ ಸರಸ್ವತಿ ನಮೋ.
ಎಲ್ಲ ಅಲ್ಲಿನ ಸಿಬ್ಬಂದಿ ವರ್ಗದವರಿಗೆ, ಅಲ್ಲಿಂದ ಬಂದಿದ್ದಾರೆ ಡಾಕ್ಟರ್ ರಶ್ಮಿ ಅಂತ, ರಶ್ಮಿ ಅವರಿಗೆ ಹಾರ ಹಾಕಿ ಬಂದಿದ್ದಾರೆ. ಸೊ ಅವರ ಮೂಲಕ ನಮ್ಮ ಶಾಲೆಯ ಆರೋಗ್ಯ ಅಧಿಕಾರಿ ಯಾರು? ನಮ್ಮ ಶಾಲೆಯ ಆರೋಗ್ಯ ಅಧಿಕಾರಿ ಮನೆಯಿಂದ ತಿಂಗಳಿಗೆ ಒಂದು ಸಲಿ, ಹೆಚ್ಚು ಕಮ್ಮಿ ತಿಂಗಳಿಗೆ ಒಂದು ಸಲಿ ಬಂದು ನಮ್ಮ ಶಾಲೆಗೆ ಮತ್ತು ನಮ್ಮ ಪ್ರಾಥಮಿಕ ಶಾಲೆಗೆ ಮಕ್ಕಳ ದಂತ ಆರೋಗ್ಯವನ್ನ ಅವರು ಪರೀಕ್ಷೆ ಮಾಡಿ ಹೋಗ್ತಾರೆ. ಸೊ ಅವರಿಗೆ ಅವರ ಸಿಬ್ಬಂದಿ ವರ್ಗ ಅವ್ರನ್ನೆಲ್ಲ ಪರಿಚಯ ಮಾಡ್ಕೊಡ್ತೀನಿ ಆಮೇಲೆ. ಅವರಿಗೆಲ್ಲ ಒಂದು ಚಪ್ಪಾಳೆ ಹೊಡಿಬೇಕು ಇವಾಗ. So you can, oh, you cannot translate. Basically, we're introducing, he's a dental surgeon, dental doctor. He's a founder of, so he's bringing a few of his associates from a dental college nearby for them to come and do the dental checkup of students of this school as well as the middle primary school once a month. So we're just thanking them for that. Okay. <clears throat> ಆಮೇಲೆ Manipal Institute for Regenerative Medicine ಅಂತ ಒಂದು ದೊಡ್ಡ ಸಂಸ್ಥೆ ಬೆಂಗಳೂರಲ್ಲಿದೆ. ಅಲ್ಲಿ ಇಲ್ಲಿ ಬಂದ್ಬಿಡಿ, ಅವ್ರಿಗೆಲ್ಲ ಅಡ್ಡ ಆಗುತ್ತಲ್ಲ. ಅಲ್ಲಿನ ಹಿರಿಯ ಅಧಿಕಾರಿ ನಮ್ಮ ನಿಮಗೆಲ್ಲ ಪರಿಚಯ ಇದ್ದಾರೆ, ಡಾಕ್ಟರ್ ಉತ್ತರ ಚಕ್ರವರ್ತಿ ಅಂತ. ಅವರು ಈ ಕಾರ್ಯಕ್ರಮ ನಡೆಸಲಿಕ್ಕೆ ಮುಖ್ಯ ಕಾರಣ ಡಾಕ್ಟರ್ ಉತ್ತರ ಚಕ್ರವರ್ತಿ ಅವರು. ಅವರು ನಾನು ಮಿಟ್ಟೂರು ಮರೆತರು ಅವ್ರು ಮರೀತಾ ಇಲ್ಲ ಮಿಟ್ಟೂರ್ನ. ಇದು ಮೂರನೇ ಸಲ ಮಿಟ್ಟೂರಿಗೆ ಬರ್ತಾ ಇದ್ದಾರೆ. ಚಪ್ಪಾಳೆ ಹೊಡೀರಿ ಅವರಿಗೆ.
She really likes our school and she wants her whole idea is to see how she can connect the school to experts like Dr. Telford. So thank you so much, Dr. Uttara. And the main guest, the chief guest of this function is Dr. William Telford. He was here 2 years ago. So Dr. William Telford. <clears throat> So he was here 2 years ago. He was very popular. Although he cannot speak Kannada, his eyes, his skills spoke Kannada through the technology. So that way we are so grateful to you, sir. Thank you so much for coming again. This is your school. Okay, you take all the goodness, whatever you think, to back to Maryland, Bethesda, and then see what we can do as we go further. ಇವಾಗ ಅವರು ಈ ಸಲ ನಮಗೆ ಬಹಳ ಯಂತ್ರಗಳನ್ನ ತಂದಿದ್ದಾರೆ, ಮೈಕ್ರೋಸ್ಕೋಪ್ ತಂದಿದ್ದಾರೆ ನಮ್ಮ ಶಾಲೆಗೆ ಕೊಡಲಿಕ್ಕೆ, ದಾನ ಮಾಡ್ಲಿಕ್ಕೆ. ಅದನ್ನು ನಮ್ಮ ಸೈನ್ಸ್ ಟೀಚರ್ ಅವರು ಉಪಯೋಗಿಸ್ಕೊಂಡು ಮಕ್ಕಳಿಗೆ ಆದಷ್ಟು ಪರಿಚಯ ಮಾಡಿಸ್ಕೊಡ್ತಾರೆ, ಡಾಕ್ಟರ್ ವಿಲಿಯಂ ಟೆಲ್ಫೋರ್ಡ್. ಆಮೇಲೆ ಇನ್ನೊಬ್ರು ನಮ್ಮ ಶಾಲೆಗೆ ಬಹಳ ಪರಿಚಯ, ನಾನು ಕೇಳ್ತಾ ಇರ್ತಾರೆ ಯಾವಾಗಲೂ, ನಿಮ್ ಮಿಟ್ಟು ಶಾಲೆ ಹೇಗೆ ನಡೀತಾ ಇದೆ, ಹೋದ್ಸಲಿ ಬಂದಾಗ ಒಳ್ಳೆ ಭಾಷಣ ಕೊಟ್ರು. ಅವ್ರ ಹೆಸರು ಡಾಕ್ಟರ್ ಮನೀಶ್ ಪಾಲ್ ಅಂತ. ಇವರ ಹೆಸರು ಜ್ಞಾಪಕ ಇಟ್ಕೊಳ್ಳಿ. ಇವರು ನೋಡ್ಲಿಕ್ಕೆ ಚಿಕ್ಕವರಾಗಿದ್ರು ಕೂಡ ಇವರ ಪ್ರತಿಭೆ ಬಹಳ ಮುಂದೆ ಹೋಗುತ್ತೆ. ಪ್ರತಿಭಾ ಕಾರಂಜಿ ಕಾಂಪಿಟಿಷನ್ ನಡೀತಾ ಇದೆ. ಯಾಕಂದ್ರೆ ಇವಾಗ ನಮ್ಮ ದೇಶದಲ್ಲಿ, ಪ್ರಪಂಚದಾದ್ಯಂತ ತುಂಬಾ ಜನರು, ಪೇಷಂಟ್ಗಳು, ರೋಗಿಗಳು ಆಸ್ಪತ್ರೆಯಲ್ಲೇ ಸಾಯ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೆ ಒಂದು ಇನ್ಫೆಕ್ಷನ್ ಆದಾಗ ಇರೋ ಮೆಡಿಸಿನ್ ಆಂಟಿಬಯೋಟಿಕ್ಸ್ ನ ಕೊಟ್ರೆ, ಇರೋ ಆಂಟಿಬಯೋಟಿಕ್ಸ್ ಕೊಟ್ರೆ ಅವರು ಅದರಿಂದ ಚೇತರಿಸ್ಕೊಳಕ್ ಆಗ್ತಾ ಇಲ್ಲ. ಯಾಕಂದ್ರೆ ಅಲ್ಲಿರೋ ಕ್ರಿಮಿಕೀಟಗಳು ಆ ಮೆಡಿಸಿನ್ ಔಷಧಿ ನೋಡಿ ಅದಕ್ಕೇನು ಅದಕ್ಕೆ ತಗುಲ್ತಾ ಇಲ್ಲ. ಅದಕ್ಕೆ ನಮ್ಗೆ ಹೊಸ ಮೆಡಿಸಿನ್ ಬೇಕು. ಹೋದ್ಸಲಿ ಬಂದಾಗ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಇವರು, ತೆಗೆದು ಜ್ಞಾಪಕ ಇರ್ಬೋದು ಅಂತ. ಅದನ್ನ ಇವರು ಕಂಡಿಡ್ದಿದ್ದಾರೆ, ಅವರು ಅವ್ರ ಸಹೋದ್ಯೋಗಿಗಳು ಒಂದು ಕಂಡಿಡ್ದಿದ್ದಾರೆ. ಅದನ್ನ ಇವಾಗ ಅಮೆರಿಕ ಅಲ್ಲಿ ಮತ್ತೆ ಯುರೋಪ್ ನಲ್ಲಿ ಮುಂದೆ ಹೋಗ್ತಾ ಇದೆ, ಇಂಡಿಯಾಲಿ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನವೆಂಬರ್ 18th ಆ ಔಷಧಿನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಆವಾಗ ಯಾರ ರೋಗಿಗಳು ಚೇತರಿಸ್ಕೊಳಕ್ ಆಗ್ತಾ ಇರಲ್ವೋ ಅವ್ರು ಚೇತರಿಸ್ಕೊಳ್ಳೋಕೆ ಈ ಔಷಧಿನ ಕೊಡ್ತಾ ಇದ್ದಾರೆ. ಇವರಿಗೆ ಒಳ್ಳೆ ಪ್ರಸಿದ್ಧಿ ಆಗ್ತಾರೆ. ಇನ್ನು ದೊಡ್ಡ ಚಪ್ಪಾಳೆ ಹೊಡ್ರಿ ಮನೀಶ್ ಪಾಲ್ ಅವ್ರಿಗೆ. ಅವ್ರು ಎಲ್ಲಿ ಹೋದ್ರು ಕೂಡ, ಅಮೇರಿಕಾಕ್ಕೆ ಹೋಗ್ಲಿ, ಯುರೋಪ್ಗೆ ಹೋಗ್ಲಿ, ಡೆಲ್ಲಿಗೆ ಹೋಗ್ಲಿ, ಚೆನ್ನೈಗೆ ಹೋಗ್ಲಿ, ಚಂದ್ರಲೋಕ ಹೋಗ್ಲಿ, ಅವ್ರ ಜೊತೆ ಅವರ ಪತ್ನಿ, ಧರ್ಮ ಪತ್ನಿ ಸಪ್ನಾ ಪಾಲ್ ಅವರು ಇದ್ದಾರೆ. ಅಲ್ಲಿ ಅವ್ರಿಗೊಂದು ಕೂಡ. Thank you Sapna for coming again. Thank you so much. ಆಮೇಲೆ ಜೊತೆಗೆ ನಿಮಿಷ ಹೇಳ್ತೀನಿ ಯಾರು. ಜೊತೆಗೆ ನಮ್ಮ ಕಾರ್ಯದರ್ಶಿಗಳಾದ ಶಾಲೆಯ ಮುಂದೆ ಬರೋದಕ್ಕೆ ಕಾರ್ಯದರ್ಶಿಗಳು ಬಹಳ ಮುಖ್ಯ. ನಾನು, ಅವರು ಮತ್ತೆ ಅವರ ಮಗ ಹರೀಶ್ ಅವರು ತುಂಬಾ ಶ್ರಮ ಪಡ್ತಾ ಇದೀವಿ, ಅದನ್ನು ನೀವು ನೋಡಿರ್ತೀರಾ. ಸೊ ಕಾರ್ಯದರ್ಶಿಗಳಿಗೆ ಒಂದು ಹಾರ ಅರ್ಪಿಸ್ಬೇಕು.
ಆಮೇಲೆ ನಮ್ಮ ಆರೋಗ್ಯ ಅಧಿಕಾರಿ ಬಹಳ ಮುಖ್ಯ. ಸ್ಕೂಲಿನ ಮಕ್ಕಳು ಮುಂದೆ ಬರ್ಬೇಕಾದ್ರೆ ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದ ಆರೋಗ್ಯ ಚೆನ್ನಾಗಿರ್ಬೇಕು. ಅದಕ್ಕೆ ಆರೋಗ್ಯ ಅಧಿಕಾರಿ ಸುಬ್ರಾಯಪ್ಪನವ್ರಿಗೆ ಒಂದು. ಓಕೆ. ಆಮೇಲೆ
You can translate that or introduce them once in English.
Introduce. Okay. So Bill, basically, just thanking Manish. I think you already caught up with him. Basically mentioned about his co-invention of a new antibiotic that is already approved in the US as well as Europe, and soon is going to be approved in India as well. So, as you know, hardly any new drugs have come out in the market, and he's responsible for co-inventing one of those drugs, gone through many clinical trials, very successful. So he's a very modest man. <laughs> So he doesn't come and speak for yourself. Only when he's invited for a panel discussion, he talks about it. So we're trying to see how we can be popular among these children here also. Okay, that's him. So other than that, we're introducing our secretary for the school society, Mr. Narayanappa, and that's Narayanappa. And then the man next to him is our yoga teacher, Mr. Subrayappa. He's also helping. We have given him a new title called he's the school chief medical officer. <laughs> So he's going to be responsible for bringing the dental hygiene and other hygiene to the students and staff of this school. So thank you. ಆಮೇಲೆ ಇನ್ನು ಯಾರು ಬಂದಿದ್ದಾರೆ ನೋಡ್ತೀನಿ. ಆಮೇಲೆ ಇನ್ನೊಬ್ರು ನಮ್ಮ ಊರುಕುಂಟೆ ಮಿಟ್ರು ಎಜುಕೇಶನ್ ಸೊಸೈಟಿ ಸದಸ್ಯರು, ನಾವೆಲ್ಲ ಸೇರಿ ಒಂದು ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು. ಹೆಣ್ಣು ಮಗು ಇದು. ಅವ್ರು ಏನಂದ್ರೆ MS Ramaiah ಕಾಲೇಜಲ್ಲಿ ಬಯೋಟೆಕ್ BE biotech ಮಾಡ್ತಾ ಇದ್ದಾರೆ. ಅವರು ಅವ್ರಿಗೆ ಹೇಳ್ತಾ ಇದ್ದಾರೆ, ಅವ್ರಿಗೊಂದು ಸವಾಲ್ ಆಗ್ತಾ ಇದ್ದೀನಿ. ಇದು ನಿನ್ನ ಶಾಲೆ ಕೂಡ, ನಿಮ್ಮ ಹಳ್ಳಿ ಮಕ್ಕಳು ಕಳ್ಳಿಕುಪ್ಪದಿಂದ ಯಾರು ಬರ್ತಿದಾರೆ ಮಕ್ಕಳು ಕೈ ಎತ್ತಿ. ಎಷ್ಟು ಜನ ಬರ್ತಾ ಇದಾರೆ ಕಳ್ಳಿ. They all come from the same village. This lady has come, Bill, and she is doing her BE Biotech. So trying to get her link with the school as well. Have a seat. ಅವರು ಮೊನ್ನೆ ಒಂದು 3 ತಿಂಗಳ ಹಿಂದೆ ಅವರು ದೊಡ್ಡ ಭರತನಾಟ್ಯಂ ನಾಟ್ಯಗಾತಿಯವರು. ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಅವ್ರದ್ದು ಒಂದು ರಂಗಪ್ರವೇಶ ಆಯ್ತು. ನಾನು ಹೋಗಿದ್ದೆ, ಶಾಲೆ ಪರವಾಗಿ ಹೋಗಿದ್ದೆ. ಬಹಳ ಚೆನ್ನಾಗಿ ಮಾಡಿದ್ರು, ತುಂಬಾ ಜನ ಬಂದಿದ್ರು. ಅವ್ರಿಗೆ ಒಂದು ಪ್ರತಿಭೆ, ಒಂದು ಪುರಸ್ಕಾರ ಕೂಡ ಆಯ್ತು. So thank you so much. ಆಮೇಲೆ ಬೇಗ ಇನ್ನೊಬ್ರು ಡಾಕ್ಟರ್ ಶಶಿಧರ್ ಅಂತ ಅವರು ನಮ್ಮ ಶಾಲೆಗೆ ಬಂದಿದ್ದಾರೆ. ಅವ್ರು ಇವತ್ತು ಬರ್ಲಿಕ್ಕೆ ಆಗಿಲ್ಲ, ಯಾಕಂದ್ರೆ ಅವರು ಆರೋಗ್ಯ ಸರಿ ಇಲ್ಲ. ಬಟ್ ಅವ್ರಿಗೆ ಒಂದು ಚಪ್ಪಾಳೆ ಹೊಡಿಬೇಕು. ಯಾಕಂದ್ರೆ ಚಪ್ಪಾಳೆ ಹೊಡಿಬೇಡಿ ಇನ್ನು. ಅವರು ನಮ್ಮ ಶಾಲೆಗೆ ಅವರ ಒಂದು ಬೇರೆ ಒಂದು ಪ್ರಾಜೆಕ್ಟ್ ಇಂದ ನಮ್ಮ ಶಾಲೆಗೆ 50,000 ರೂಪಾಯಿ ಕೊಡ್ಬೇಕು ಅಂತ ಹೇಳಿದ್ದಾರೆ ಶಾಲೆಯ ಮಕ್ಕಳ ಅಭಿವೃದ್ಧಿಗೆ. ಅವ್ರಿಗೊಂದು ಇದು ರೆಕಾರ್ಡ್ ಆಗ್ತಾ ಇದ್ರೆ ಅವ್ರ ರೆಕಾರ್ಡ್ ಕಳ್ಸೋಣ. ಈ ತರ ಶಿಸ್ತು ಬರಕ್ಕಾಗಿಲ್ಲ ಅವ್ರಿಗೆ. ಆ ತರ ಕೊಡಿದ್ದಕ್ಕೆ ಅವ್ರು ಕೊಡ್ತಾ ಇದಾರಲ್ಲ, ಅದಕ್ಕೆ ಎಲ್ಲರೂ ಸೇರಿ ಒಂದು ಚಪ್ಪಾಳೆ ಹೊಡಿಬೇಕು ಅವ್ರಿಗೆ. ಶಶಿಧರ್.
ಜೊತೆಗೆ ಎಂಐಆರ್ಎಂ ಇಂದ ಬಹಳ ಮಕ್ಕಳು ಬಂದಿದ್ದಾರೆ. ಮಕ್ಕಳಲ್ಲ, ಅಡಲ್ಟ್ಸ್ ಬಂದಿದ್ದಾರೆ. ಅವ್ರಿಗೂ ಎಲ್ಲ ಅವ್ರ ಜೊತೆ ಸಹೋದ್ಯೋಗಿಗಳು, all technical qualified people. Some of them are doing PhDs and right, and also postdoc and masters. Okay, so we would like to recognize their presence by offering a rose flower to Mr. Das. Das. Thank you, thank you so much. And Nisha Kanya, nice name to Miss Nisha Kanya. ಇಲ್ಲಿ ಕೊಡಿ. Nisha Kamya. Nisha Kanya is also nice. Nisha Kanya. And Shruti. Huh? Shrishti. Oh, Shrishti, Shrishti. And to Alan Brito. Thank you. And to Varsha. And to Shreya. Shreya, who sang so beautifully. Shreya, I have a request for you. Next time you come, you please come and teach a few students at least a few lessons about singing. Okay? All right, yeah. I'll get permission from the dean as well as from Uttar. <laughs> Don't worry about that. Okay, and Vidisha. And Bharati. Bharati. And Sapna. Did I miss out anyone from your team? Thank you all so much. And then we have staff and technically qualified people who have also come from KGF Dental College. We already know Dr. Rashmi, Dr. Aparna. Aparna, Dr. Aparna, where are you? Dr. Vijay. And Mrs. Daya. Mrs. Daya. Have I missed out anyone else? Any of the guests? Headmaster ಎಲ್ಲರಿಗೂ ಹೇಳಿದ್ದೀನಾ? ಯಾರಿಗಾದ್ರು ಹೇಳ್ಬೇಕಿತ್ತಾ? Headmaster ಹೇಳ್ಬೇಕಾ? Okay, so please help, sorry, please felicitate Mr. M. Krishnappa. He is the man behind the entire activities here. He and his team has been working very hard to Mr. Krishnappa. ದೊಡ್ಡ ಚಪ್ಪಾಳೆ ಅವ್ರಿಗೆ.
ನೀವು ಹೇಳಿ. Okay, so I'm a bit embarrassed. I'm a bit embarrassed. I'm sure trouble is waiting for me at home. They're all asking me to, forcing me to recognize the presence of Sujaya Jagdish also. Please, Sujaya. And thanks. And thank you so much for everyone who has assembled here. Thank you to all the teachers, Mr. Krishnappa, Mr. Manjunath, Sarita Madam, Bhavya Madam, and Bhavani Madam. Monisha Madam, of course, <laughs> Monisha Madam. Thank you all so much. I put a lot of pressure on them, but they do their best to make sure that things go well. And Jitendra, or a computer teacher, where is he? Okay, please give me a flower or a, thank you, Jitendra. Okay, and I think that's all. Okay, thank you so much. Yeah.